ಮಾದಕ ವಸ್ತುಗಳ ಸೇವನೆಯಿಂದ ಒಬ್ಬ ವ್ಯಕ್ತಿಯ ಆರೋಗ್ಯವಷ್ಟೇ ಅಲ್ಲ, ಇಡೀ ಕುಟುಂಬವೇ ನಾಶವಾಗಬಹುದು ಎಂದು ಗುಡಿಬಂಡೆ ಜೆಎಂಎಫ್‌ಸಿ ನ್ಯಾಯಾಧೀಶೆ ಸವಿತಾ ರುದ್ರಗೌಡ ಚಿಕ್ಕನಗೌಡರ್ ಎಚ್ಚರಿಕೆ ನೀಡಿದರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ ಮತ್ತು ಆರೋಗ್ಯ ಇಲಾಖೆಯ ಸಹಯೋಗದೊಂದಿಗೆ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ದುರುಪಯೋಗ ಮತ್ತು ಅಕ್ರಮ ಸಾಗಾಣಿಕೆ ವಿರುದ್ಧದ ದಿನದ ಅಂಗವಾಗಿ ಜಾಗೃತಿ ಕಾರ್ಯಕ್ರಮವನ್ನು ಗಿಡ ನೆಡುವ ಮೂಲಕ ಚಾಲನೆ ನೀಡಲಾಯಿತು. ಜೆಎಂಎಫ್‌ಸಿ ನ್ಯಾಯಾಧೀಶೆ ಸವಿತಾ ರುದ್ರಗೌಡ ಚಿಕ್ಕನಗೌಡರ್ ಮಾತನಾಡಿ, ಜನತೆ ದೇಶದ ಆಸ್ತಿಯಾಗಿದ್ದಾರೆ. ಆದರೆ ಇಂದಿನ ಯುವಕರು ತಪ್ಪು ಹಾದಿಗಳಿಗೆ ಸಿಲುಕಿ ಮಾದಕ ವಸ್ತುಗಳ ವ್ಯಸನಿಗಳಾಗಿ ತಮ್ಮ ಆರೋಗ್ಯ ಮತ್ತು ಭವಿಷ್ಯವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಇದರಿಂದ ತಮ್ಮ ಪ್ರಾಣವನ್ನೇ ಕಳೆದುಕೊಂಡು ಕುಟುಂಬವನ್ನು ಬೀದಿಗೆ ತರುತ್ತಿದ್ದಾರೆ ಎಂದು ನ್ಯಾಯಾಧೀಶೆ ಸವಿತಾ ತಿಳಿಸಿದರು. ಡ್ರಗ್ಸ್ ಎಂದರೆ ಕೇವಲ ಗಾಂಜಾ, ಅಫೀಮು ಅಲ್ಲ, ಇವುಗಳಲ್ಲಿ ಹಲವು ವಿಧಗಳಿವೆ. ವಿದ್ಯಾರ್ಥಿಗಳಾದ ನೀವು ಈ ದುಷ್ಪರಿಣಾಮಗಳ ಬಗ್ಗೆ ಅರಿವು ಪಡೆದು ಇತರರಿಗೂ ಜಾಗೃತಿ ಮೂಡಿಸಬೇಕು ಎಂದು ಸಲಹೆ ನೀಡಿದರು.
ಒಂದು ಪದ ಕೇಳಿದ ತಕ್ಷಣ ತಲೆಗೆ ಬರೋದೇನಂತಂದ್ರೆ ಅದು ನಮ್ಮ ಆರೋಗ್ಯಕ್ಕೆ ಒಂದು ಹಾನಿಕಾರಕವಾದಂತಹ ದ್ರವ್ಯ ಅಂತ ಹೇಳಿ. ಆದರೆ ನಿಜ ಹೇಳ್ಬೇಕು ಅಂತಂದ್ರೆ ಈ ಡ್ರಗ್ಸ್ ಅನ್ನೋದೇನಿದೆ ಅದು ಮುಂಚಿನ ದಿನಗಳಲ್ಲಿ ಒಂದು ವೈದ್ಯಕೀಯ ಇಲಾಖೆಗಳಲ್ಲಿ ಒಂದು ಆರೋಗ್ಯಕ್ಕೆ ಸಂಬಂಧಿಸಿದಂಥ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೋಸ್ಕರ ಔಷಧಿ ರೂಪದಲ್ಲಿ ಅದನ್ನ ಉಪಯೋಗಿಸ್ತಾ ಇದ್ರು. ಆದರೆ ದಿನ ಕಳೆದಂತೆ ಏನಾಯ್ತು ಅಂತಂದ್ರೆ ಆ ಒಂದು ಡ್ರಗ್ಸ್ಗಳನ್ನ ಕೆಲವು ಜನರು ದಿನದಿಂದ ದಿನಕ್ಕೆ ಹ್ಯಾಬಿಚುವಲ್ ಆಗಿ ಅದನ್ನ ಉಪಯೋಗಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ಅದರಿಂದ ಏನಾಯ್ತು ಅಂದ್ರೆ ಈ ಡ್ರಗ್ಸ್ಗಳಲ್ಲಿ ಇರುವಂತಹ ಒಂದು ಒಳ್ಳೆಯ ಔಷಧಿ ಗುಣ ಏನಿದೆ ಅದು ಮನುಷ್ಯನ ಆರೋಗ್ಯಕ್ಕೆ ಹಾನಿಕರ ಆಗಕ್ಕೆ ಪ್ರಾರಂಭ ಆಯಿತು. ಈ ನಿಟ್ಟಿನಲ್ಲಿ ನಾನು ಹೇಳಕ್ ಇಷ್ಟಪಡೋದೇನಂತಂತಂದ್ರೆ ನಮ್ಗೆಲ್ಲ ಗೊತ್ತಿದೆ, ಇತ್ತೀಚಿನ ಸಂದರ್ಭಗಳಲ್ಲಿ ನಾವು ಶಾಲಾ ಕಾಲೇಜುಗಳಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಈ ಒಂದು ಡ್ರಗ್ಸ್ಗೆ ದಾಸರಾಗ್ತಾ ಇರೋದನ್ನ ಕಾಣ್ತಾ ಇದ್ದೀವಿ. ಅದರಿಂದ ಏನು ದುಷ್ಪರಿಣಾಮ ಆಗುತ್ತೆ ಅಂತಂದ್ರೆ ಕೇವಲ ಆ ಡ್ರಗ್ಸ್ನ ತಗೊಳ್ತಾ ಇರುವಂತ ವ್ಯಕ್ತಿಯ ಆರೋಗ್ಯ, ಒಂದು ದೈಹಿಕ ಆರೋಗ್ಯ ಇದೆ ಅದಷ್ಟೇ ಅಲ್ಲದೆ ಮಾನಸಿಕವಾಗಿ ಕೂಡ ಆ ವ್ಯಕ್ತಿ ಕುಗ್ತಾನೆ, ಅವನು ಡಿಪ್ರೆಷನ್ಗೆ ಒಳಗಾಗ್ತಾನೆ. ಈಗ ನಿಮ್ಮಲ್ಲೇ ನೀವು ಕೆಲವೊಬ್ರು ಜನರನ್ನ ನೋಡ್ಬೋದು, ಇಲ್ಲಿ ಇರೋದು ಕಡಿಮೆ. ನಾನು ಕೇಳಿರೋ ಹಾಗೆ ನಮ್ಮ ಪೊಲೀಸ್ ಇಲಾಖೆಯವ್ರನ್ನ ಕೇಳಿದಾಗ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಅಂತ ಪ್ರಕರಣಗಳು ಕಡಿಮೆ ಅಂತ ಹೇಳಿದ್ರು. ಅದು ಒಳ್ಳೆ ವಿಷಯ. ಆದ್ರೂ ಮುಂದೆ ನೀವು ಬೇರೆ ಕಡೆ ಹೋಗ್ತೀರಾ ಹೈಯರ್ ಎಜುಕೇಶನ್ಗೆ, ಅಲ್ಲಿ ನೀವು ನೋಡ್ಬೋದು, ಅಥವಾ ನೀವು ಫಿಲ್ಮ್ಗಳಲ್ಲಿ ಸೀರಿಯಲ್ಗಳಲ್ಲೆಲ್ಲ ನೋಡಿರ್ತೀರಿ, ಒಬ್ಬ ಡ್ರಗ್ ವ್ಯಸನಿ ಅಂದ ತಕ್ಷಣ ಅವ್ನು ಹೇಗಿರ್ತಾನೆ, ಡಿಪ್ರೆಷನ್ ಹೋಗಿರ್ತಾನೆ, ತನ್ನದೇ ಆದ ಒಂದು ಲೋಕದಲ್ಲಿರ್ತಾನೆ, ಓದೋದು ಬೇಡ, ಬರೆಯೋದು ಬೇಡ, ಕುಟುಂಬಸ್ಥರು ಬೇಡ, ಆ ಥರ ನಮ್ಮ ಒಂದು ಸಮಾಜ ಏನಿದೆ ಅದರಿಂದ ದೂರವಾಗಕ್ಕೆ ಶುರು ಆಗ್ತಾನೆ.
ಈ ಡ್ರಗ್ಸ್ ಅನ್ನೋದೇನಿದೆ, ಮನುಷ್ಯನ ತನ್ನ ಕಂಟ್ರೋಲ್ನಲ್ಲಿ, ತನ್ನ ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿಬಿಡುತ್ತೆ. ಆದ್ರಿಂದ ನಾನು ಹೇಳೋದೇನಂತಂದ್ರೆ, ಈ ಡ್ರಗ್ಸ್ ಅನ್ನೋದೇನಿದೆ ಅದು ಒಂದು ಔಷಧಿ ಗುಣಗಳಿರುವಂತಹ ವಸ್ತುಗಳೇ ಜಾಸ್ತಿ. ಆದ್ರೆ ಅದನ್ನ ನಾವು ನಮ್ಮ ಮೇಲೆ ಹಾವಿ ಆಗ್ಲಿಕ್ಕೆ ಬಿಟ್ರೆ ಅದು ನಮ್ಮ ಜೀವನವನ್ನೇ ತೆಗೆದುಕೊಳ್ಳುವಂತಹ ಚಾನ್ಸಸ್ ಇದೆ. ಅದಕ್ಕೆ ಯಾರು ಅದಕ್ಕೆ ಸ್ಕೋಪ್ ಕೊಡ್ಲಿಕ್ಕೆ ಹೋಗ್ಬೇಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲದೆ ನಾನು ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟ ಏನ್ ಪಡ್ತೀನಿ ಅಂತಂದ್ರೆ, ಈ ಡ್ರಗ್ಸ್ ಅಂದ ತಕ್ಷಣ ನಮ್ಮ ತಲೆಗೆ ಬರೋದು ಗಾಂಜಾ, ಅಫೀಮು ಅದಷ್ಟೇ ಬರುತ್ತೆ. ಅಷ್ಟೇ ಅಲ್ಲ, ನಾವು ನೋಡ್ಬೇಕು ಅಂತಂದ್ರೆ ಚಿಕ್ಕದ್ರಿಂದ ಸ್ಟಾರ್ಟ್ ಆಗುತ್ತೆ ಅಡಿಕ್ಷನ್ ಅನ್ನೋದು. ಯಾವುದೇ ಒಂದು ವಸ್ತುವಿಗೆ ನಾವು ಅಡಿಕ್ಷನ್ ಆದ್ರೆ ಅದು ಡ್ರಗ್ಸೇ, ಅದೇನೇ ಇರ್ಬೋದು. ಈಗ ಫಾರ್ ಎಕ್ಸಾಂಪಲ್ ನೇಲ್ ಪಾಲಿಶ್ ಹಚ್ಕೋತೀರಾ, ಅದ್ರ ಸ್ಮೆಲ್ ಅದು ಒಂದಿನ ಎರಡು ದಿನ ಓಕೆ, ಡೈಲಿ ಅದಕ್ಕೆ ಅಡಿಕ್ಷನ್ ಆದ್ರೆ ಅದು ಕೂಡ ಒಂಥರ ಡ್ರಗ್ಸು, ಅದು ಕೂಡ ಮನುಷ್ಯ ಅಡಿಕ್ಷನ್ ಆಗ್ತಾನೆ. ಅಥವಾ ಪೇಂಟ್ ಸ್ಮೆಲ್ ಆಗ್ಬೋದು, ಪೆಟ್ರೋಲ್ ಸ್ಮೆಲ್ಲು. ಹುಷಾರಿಲ್ದಾಗ ನಾವು ಜಂಡು ಬಾಂಬ್ ಹಚ್ಕೋತೀವಿ, ರೋಲ್ ಆನ್ ಹಚ್ಕೋತೀವಿ ಅಲ್ವಾ? ಅವತ್ತಿಗೆ ನಮ್ಗೆ ಆರಾಮಾಗಿ ಹುಷಾರಾಗ್ಬಿಟ್ರೆ ಓಕೆ. ಅದನ್ನೇ ಪದೇ ಪದೇ ನಾವು ಡೈಲಿ ಬೇಸಿಸ್ ಮೇಲೆ ಯೂಸ್ ಮಾಡಿದ್ರೆ ಅದು ಕೂಡ ಒಂಥರ ಅಡಿಕ್ಷನ್, ಅದು ಕೂಡ ನಮ್ಮ ಆರೋಗ್ಯಕ್ಕೆ ಹಾನಿಕಾರಕ. ಆದ್ರಿಂದ ಯಾವುದೇ ಒಂದು ವಸ್ತುವನ್ನ ನಾವು ಉಪಯೋಗಿಸುವಾಗ ಅದು ನಮ್ಮ ಆರೋಗ್ಯಕ್ಕೆ ಎಷ್ಟು ಮಟ್ಟಿಗೆ ಒಳ್ಳೆಯ ಪರಿಣಾಮ ಬೀರುತ್ತೆ ಅದನ್ನ ನೋಡ್ಕೊಂಡು ನಾವು ಉಪಯೋಗಿಸ್ಬೇಕು. ಯಾವುದು ಅತಿಯಾಗಿ ಯೂಸ್ ಮಾಡಬಾರ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಅಕ್ಷಯ್ ಮಾತನಾಡಿ, ಮಾದಕ ವಸ್ತುಗಳ ಸೇವನೆಯಿಂದ ಆರೋಗ್ಯ ನಾಶವಾಗುವುದಷ್ಟೇ ಅಲ್ಲ, ಯುವಕರ ಉಜ್ವಲ ಭವಿಷ್ಯವೂ ಹಾಳಾಗುತ್ತದೆ. ಇದು ಕೇವಲ ಒಂದು ಕುಟುಂಬಕ್ಕೆ ಮಾತ್ರವಲ್ಲ, ಇಡೀ ದೇಶದ ಅಭಿವೃದ್ಧಿಗೆ ಮಾರಕವಾಗಿದೆ. ಸರ್ಕಾರ ಈಗಾಗಲೇ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಜನರು ಜಾಗೃತರಾಗಿ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಕೈ ಜೋಡಿಸಬೇಕು ಎಂದರು.
ಮಾತ್ರ ಈಗ ಪ್ರಾಬ್ಲಮ್ ಏನೋ ಇತ್ತು ಅಂದ್ರೆ ಅದನ್ನ ಹೇಗೆ ಸಾಲ್ವ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾನೆ. ಅವ್ನು ಏನೋ ಕುಡ್ದಾಗ ಅವ್ನ ನಶೆ ಹೇಗಿರುತ್ತೆ, ಮಂಕಾಗಿರುತ್ತೆ, ನಿದ್ದೆ ಬರ್ತಾ ಇರುತ್ತೆ ಅವನಿಗೆ. ಆ ಟೈಮಲ್ಲಿ ಅವನು ಪ್ರಾಬ್ಲಮ್ ಸಾಲ್ವಿಂಗ್ ಕೆಪಾಸಿಟಿ ಇರುತ್ತಾ? ಇರಲ್ಲ. ಅವನೇನಾಗ್ತಾನೆ, ಅದಕ್ಕೆ ಅಡಿಕ್ಟ್ ಆಗ್ತಾ ಬರ್ತಾನೆ. ಅಂದ್ರೆ ಅವನು ಆ ಪ್ರಾಬ್ಲಮ್ನ ಮರೆಯಕ್ಕೆ ಟ್ರೈ ಮಾಡ್ತಾ ಇರ್ತಾನೆ ಗಾನಿ, ಅದನ್ನ ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡಲ್ಲ. ಯಾವತ್ತು ಪ್ರಾಬ್ಲಮ್ ಸಾಲ್ವ್ ಮಾಡಕ್ ಅವ್ನು ಟ್ರೈ ಮಾಡಲ್ವೋ ಅವನ ಬಾಧೆ ಇವತ್ತಿರೋದು ನಾಳೆ ಡಬಲ್ ಆಗುತ್ತೆ. 10 ರೂಪಾಯಿ ಸಾಲ ಮಾಡಿರೋವನು 10 ರೂಪಾಯಿ ತೀರ್ಸೋದ್ರ ಬಗ್ಗೆ ಯೋಚನೆ ಮಾಡ್ಬೇಕು ಗಾನಿ, ಅವ್ನು ಇನ್ನೊಂದು 5 ರೂಪಾಯಿ ಸಾಲ ಮಾಡ್ಬಿಟ್ಟು ಕುಡ್ಕೊಂಡು ಅದ್ರ ಬಗ್ಗೆ 10 ರೂಪಾಯಿ ಬಗ್ಗೆ ಮರ್ತೋದ್ರೆ ನಾಳೆ ಸಾಲ ಎಷ್ಟಾಗುತ್ತೆ? 15 ರೂಪಾಯಿ ಆಯ್ತು, ನಾಳಿದ್ದು 20 ರೂಪಾಯಿ ಆಗುತ್ತೆ. ಅವ್ನ ಪ್ರಾಬ್ಲಮ್ ಯಾವತ್ತೂ ಸಾಲ್ವ್ ಆಗಲ್ಲ. 90% ನಾವು ನೋಡಿರೋ ಕೇಸಸ್ ಯಾವಾಗ ಅವನು ಪ್ರಾಬ್ಲಮ್ ಇಂದ ಕುಡಿಯಕ್ಕೆ ಸ್ಟಾರ್ಟ್ ಮಾಡಿದಾನ, ಅವ್ನ ಪ್ರಾಬ್ಲಮ್ ಇವತ್ತರೆಗೂ ಅವ್ನು ಸಾಲ್ವೇ ಮಾಡ್ಕೊಂಡಿಲ್ಲ. ಸುಮಾರು ಜನ ಹೇಗಿದಾರೋ ಅವ್ನ ಲೈಫ್ ಸ್ಟೈಲಲ್ಲಿ, ಅಂದ್ರೆ ಅವ್ನ social economic status. Social economic status ಅಂದ್ರೆ ಅವನಿಗೆ ಆರ್ಥಿಕವಾಗಿ ಹೇಗಿದ್ದಾನೆ? ಯಾರೇ ಕಂಟಿನ್ಯೂಸ್ ಆಗಿ ಅಡಿಕ್ಟ್ ಆಗಿರೋ ಕುಡ್ಕ, ಅವನ ಆರ್ಥಿಕ ಸ್ಟೇಟಸ್ ಯಾವತ್ತಾದ್ರೂ ಬೆಳೆದಿರೋದು ನೋಡಿದ್ರ ನೀವು ಯಾರಾದ್ರೂ? ಇಲ್ಲ. ಯಾಕೆ ಅಂತಂದ್ರೆ is just ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಆ ಪ್ರಾಬ್ಲಮ್ನ ಮರಿತಾ ಇದ್ದಾರೆ, ಅದನ್ನ ಸಾಲ್ವ್ ಮಾಡೋದಕ್ಕೆ ಯಾರು ಟ್ರೈ ಮಾಡ್ತಾ ಇಲ್ಲ. So he has become addicted to alcohol. ಅವ್ನು ಕುಡಿದ್ರೆ ಮಾತ್ರನೇ ಅವ್ನು ನಾರ್ಮಲ್ ಆಗಿರೋಕ್ಕಾಗೋದು, ಇಲ್ಲ ಅಂದ್ರೆ ಅವ್ನಿಗೆಲ್ಲ ಯೋಚನೆ ಬರುತ್ತೆ, ಟೆನ್ಷನ್ ಮಾಡಿ ಬಿಟ್ಕೊಂಡ್ಬಿಡ್ತಾನೆ. ಅದೊಂದು. ಮತ್ತೆ ಸಿಗರೆಟ್ಸ್. ಸಿಗರೇಟ್ ಅನ್ನೋದು ಸುಮಾರು ಜನ ಈಗ ನಾವು ನೋಡ್ತಾ ಇರೋ ಪ್ರಕಾರ ಸ್ಕೂಲ್ಗಳಲ್ಲೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಮಕ್ಕಳು. ಹುಡುಗರೇ ಅಲ್ಲ, ಹುಡುಗಿರು ಕೂಡ. ಹೌದು, ನಮ್ಮ ಈ ಭಾಗದಲ್ಲಿ ಹೆಣ್ಮಕ್ಳಿಗೆ ತುಂಬಾ ರೆಸ್ಪೆಕ್ಟ್ ಇದೆ. ಯಾಕೆ ಅಂದ್ರೆ ಅವ್ರು ಭಯ ಪಡ್ತಾರೆ, ಹೊರಗಡೆ ಏನ್ ಮಾಡಿದ್ರೆ ನೋಡ್ತಾರೆ ಜನ, ನಮ್ನ ಏನ್ ಅನ್ಕೊಂತಾರ ಅಂತ. ಆಗೋದೇ ಇಲ್ಲ ಅವ್ರಿಗೆ. ಸೊ ಅದನ್ನ ಡ್ರಗ್ ಅಬ್ಯೂಸ್ ಅಂತೀವಿ ನಾವು. ಡ್ರಗ್ ಅಬ್ಯೂಸ್ ಅಂತಂದ್ರೆ ನಾವು ಅದಕ್ಕೆ ಅಡಿಕ್ಟ್ ಆಗೋದು. ಅದೇ ತರ ಈಗ ಆಲ್ಕೋಹಾಲ್ ಕುಡಿತಾ ಇರ್ತಾರೆ, ಮದ್ಯಪಾನ ಪ್ರತಿ ಕೆಲವು ಸುಮಾರು ಮನೆಗಳಲ್ಲಿ ಈಗಿರೋ ಸ್ಟ್ಯಾಟಿಸ್ಟಿಕಲ್ ಪ್ರಕಾರ, ಇಂಡಿಯನ್ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಏನಾಗ್ತಿದೆ ಅಂತಂದ್ರೆ 10 ಮನೆಗಳಲ್ಲಿ 6 ಮನೆಯಲ್ಲಿ ಆಲ್ಕೋಹಾಲ್ ಕುಡಿಯೋರು ಇದ್ದಾರೆ. Out of 10, 6 of them are consuming alcohol. ಅಂದ್ರೆ 10 ಜನರಲ್ಲಿ 6 ಜನ ಆಲ್ಕೋಹಾಲ್ ಕುಡಿತಾ ಇದ್ದಾರೆ. ಅಂತ ಕುಡಿಯೋ ಆಲ್ಕೋಹಾಲ್ ಯಾವಾಗ್ಲೂ ವಾರಕ್ಕೊಂದ್ಸಾರಿ, ತಿಂಗಳಿಗೊಂದ್ಸಾರಿ ಕುಡಿಯಕ್ ಸ್ಟಾರ್ಟ್ ಮಾಡ್ತಾರೆ. ನೀವು ನೋಡ್ದಂಗೆ ಸುಮಾರು ಜನ ನೋಡಿರ್ತಾ ಇರ್ತೀರ ಕುಡಿಯೋರು, ನೋಡಿದೀರಾ ಇಲ್ವಾ? ಫಸ್ಟ್ ತಿಂಗಳಿಗೊಂದ್ಸರಿ ಕುಡಿತಾರೆ, ನೆಕ್ಸ್ಟ್ 15 ದಿವಸಕ್ಕೊಂದ್ಸರಿ ಕುಡಿತಾರೆ, ಅದಾದ್ಮೇಲಿಂದ ವಾರಕ್ಕೊಂದ್ಸರಿ ಕುಡಿತಾರೆ. ಮತ್ತೆ ದಿನ ಆಲ್ಕೋಹಾಲ್ ಕುಡಿಲೇ ಕುಡಿಬೇಕು ಅವ್ರು. ಅದ್ ಹೆಂಗ್ ಆಗೋಗುತ್ತೆ ಅಂತಂದ್ರೆ, ಇವತ್ತು ಈ ದಿನ ಅವ್ರು ಆಲ್ಕೋಹಾಲ್ ಕುಡ್ದಿಲ್ಲ ಅಂತಂದ್ರೆ ಕೈ ನಡ್ಗುತ್ತಾ ಇರುತ್ತೆ, ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಕುಡಿದ್ರೆ ಪರ್ಫೆಕ್ಟ್ ಆಗಿರ್ತಾನೆ, ಇಲ್ಲ ಅಂತಂದ್ರೆ ಕೈ ಟ್ರೆಮರ್ ಸ್ಟಾರ್ಟ್ ಆಗುತ್ತೆ ಅವ್ರು. ಇನ್ ಕೇಸ್ ಯಾರು ನಮ್ಮಂತವ್ರು, ನಿಮ್ಮಂತ ಸ್ಟೂಡೆಂಟ್ಸ್ ಎಲ್ಲ ಹೋಗಿ ಏನೋ ಅಂತ ಹೇಳ್ತೀರ ಅವ್ರಿಗೆ, ಬಿಟ್ಬಿಡಿ ಆಲ್ಕೋಹಾಲ್ ಅಂತ, ಬಿಟ್ಬಿಡ್ತಾನೆ, ಒಂದೆರಡು ದಿವಸ ಬಿಡ್ತಾನೆ. ಬಿಟ್ಟಿದ ತಕ್ಷಣ ಅವನ ಪರಿಸ್ಥಿತಿ ಹೇಗಿರುತ್ತೆ ಅಂತಂದ್ರೆ, ಅವ್ನು ನಾನು ಸತ್ತೋಗ್ತಾ ಇದ್ದೀನೇನೋ ಅನ್ನೋ ಫೀಲಿಂಗ್ ಬಂದ್ಬಿಡುತ್ತೆ ಅವನಿಗೆ. ಯಾಕೆ ಅಂದ್ರೆ ಅವನ ಬಾಡಿ ಹೇಗೆ ಕಸ್ಟಮೈಸ್ ಆಗೋಗಿರುತ್ತೆ ಅಂದ್ರೆ ಆಲ್ಕೋಹಾಲ್ಗೆ ಅವನ ಬಾಡಿಗೆ ಅದು ಬೇಸಿಕ್ ನೆಸೆಸಿಟಿ ಆಗೋಗಿರುತ್ತೆ. ಈಗ ನಮಗೆ ಬೇಸಿಕ್ ನೆಸೆಸಿಟಿ ಏನು? ಮೂರೊತ್ತು ಊಟ, ಚೆನ್ನಾಗಿ ಉಸಿರಾಡ್ಬೇಕು, ಅಷ್ಟಿರ್ಬೇಕು, ಹೌದಾ ಇಲ್ಲ? ಬಟ್ ಅವನ ಬಾಡಿಗೆ ಏನಾಗೋಗಿರುತ್ತೆ, ಆ ಆಲ್ಕೋಹಾಲ್ ಅನ್ನೋದು ಬೇಸಿಕ್ ನೆಸೆಸಿಟಿ ಆಗೋಗಿರುತ್ತೆ. ಅದರಿಂದ ಅವ್ನು ಹೊರಗೆ ಬರಕ್ಕೆ ಆಗಲ್ಲ ಅವನಿಗೆ. ಅವ್ನು ಒಂದೆರಡು ದಿವಸ ಆಲ್ಕೋಹಾಲ್ ಬಿಟ್ರೆ ಅವನಿಗೆ ಜೀವನ ಹೋಗ್ತಾ ಇರೋ ಅನ್ನೋ ಫೀಲಿಂಗ್ ಬಂದ್ಬಿಡುತ್ತೆ. ಈಗ ಈ ಫೀಲಿಂಗ್ ನಾವು ನೋಡಿದ್ ಯಾವಾಗ ಅಂತಂದ್ರೆ ಕೋವಿಡ್ ಟೈಮ್. ಕೋವಿಡ್ ಅಲ್ಲೆಲ್ಲ ಬಾರ್ಗಳೆಲ್ಲ ಕ್ಲೋಸ್ ಆಗೋಗಿತ್ತು, ಜನಕ್ಕೆ ಎಲ್ಲೂ ಸಿಗದೆ ಇರೋಂಗ್ ಆಗೋಗಿತ್ತು, ಹೌದಾ ಇಲ್ವಾ? ಸೊ ಸುಮಾರು ಜನ ಸ್ಯಾನಿಟೈಸರ್ ಕುಡ್ದಿದ್ರು.
ಸಿ, ಆಲ್ಕೋಹಾಲ್ ಕೂಡ, alcohol is not 100% alcohol. ಈಗೇನು ಸಿಗ್ತಾ ಇದೆಯೋ ಅದು 100% ಅಲ್ಲ, ಅದು ಜಸ್ಟ್ 40% ಆಲ್ಕೋಹಾಲ್ ಅಷ್ಟೇ. ಬಟ್ ಸ್ಯಾನಿಟೈಸರ್ ಅಲ್ಲಿ ಇರೋದು 98% ಆಲ್ಕೋಹಾಲ್.
ಕಾರ್ಯಕ್ರಮದಲ್ಲಿ ಮಾದಕ ವಸ್ತು ದುರುಪಯೋಗದ ವಿರುದ್ಧ ಪ್ರತಿಜ್ಞೆಯನ್ನು ಬೋಧಿಸಲಾಯಿತು. ಜೊತೆಗೆ ಸೂಚನಾ ಫಲಕದಲ್ಲಿ ಸಹಿ ಹಾಕುವ ಮೂಲಕ ಎಲ್ಲರೂ ಮಾದಕ ವಸ್ತುಗಳನ್ನು ವಿರೋಧಿಸುವ ಶಪಥ ಸ್ವೀಕರಿಸಿದರು.
ನಾನು ಯಾವುದೇ ಮಾದಕ ವಸ್ತುಗಳು ಅಥವಾ ಹಾನಿಕಾರಕ ದ್ರವ್ಯಗಳನ್ನು ಎಂದಿಗೂ ಸೇವಿಸದಿರುವುದೆಂದು ಪ್ರತಿಜ್ಞೆ ಮಾಡುತ್ತೇನೆ.
ನಾನು ಯಾವುದೇ ಮಾದಕ ವಸ್ತುಗಳು ಅಥವಾ ಹಾನಿಕಾರಕ ದ್ರವ್ಯಗಳನ್ನು ಎಂದಿಗೂ ಸೇವಿಸದೆಂದು ಪ್ರತಿಜ್ಞೆ ಮಾಡುತ್ತೇನೆ.
ನಾನು ಇತರರನ್ನು ಮಾದಕ ವಸ್ತುಗಳು ಸೇವನೆಗೆ ಪ್ರೇರೇಪಿಸದಂತೆ ಎಚ್ಚರಿಕೆಯಿಂದ ಇರುತ್ತೇನೆ.
ನಾನು ಇತರರನ್ನು ಮಾದಕ ವಸ್ತುಗಳು ಸೇವನೆಗೆ ಪ್ರೇರೇಪಿಸದಂತೆ ಎಚ್ಚರಿಕೆಯಿಂದ ಇರುತ್ತೇನೆ.
ನಾನು ಮಾದಕ ವಸ್ತು ದುರುಪಯೋಗದ ವಿರುದ್ಧ ಸ್ಪಷ್ಟವಾಗಿ ನಿಂತು ಸಮಾಜದಲ್ಲಿ ಇದರ ಹಾನಿಕಾರಕ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸುತ್ತೇನೆ.
ನಾನು ಮಾದಕ ವಸ್ತು ದುರುಪಯೋಗದ ವಿರುದ್ಧ ಸ್ಪಷ್ಟವಾಗಿ ನಿಂತು ಸಮಾಜದಲ್ಲಿ ಇದರ ಹಾನಿಕಾರಕ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸುತ್ತೇನೆ.
ಸದಾ ಆರೋಗ್ಯಪೂರ್ಣ ಶಿಸ್ತಿನಿಂದ ಕೂಡಿದ ಮತ್ತು ಮಾದಕ ವಸ್ತು ಮುಕ್ತ ಜೀವನವನ್ನು ನಡೆಸುತ್ತೇನೆ ಎಂದು ಶ್ರದ್ಧಾಪೂರ್ವಕವಾಗಿ
ಸದಾ ಆರೋಗ್ಯಪೂರ್ಣ ಶಿಸ್ತಿನಿಂದ ಕೂಡಿದ ಮತ್ತು ಮಾದಕ ವಸ್ತು ಮುಕ್ತ ಜೀವನವನ್ನು ನಡೆಸುತ್ತೇನೆ ಎಂದು ಶ್ರದ್ಧಾಪೂರ್ವಕವಾಗಿ ಶಪಥ ಮಾಡುತ್ತೇನೆ.
ಶಪಥ ಮಾಡುತ್ತೇನೆ. ಜೈ ಹಿಂದ್.
ಜೈ ಹಿಂದ್.
ಈ ವೇಳೆ ವಕೀಲರ ಸಂಘದ ಅಧ್ಯಕ್ಷ ಅಶ್ವಥ್ ರೆಡ್ಡಿ, ಕಾಲೇಜಿನ ಪ್ರಾಂಶುಪಾಲ ರವೀಂದ್ರ, ಪಿಎಸ್ಐ ಗಣೇಶ್, ಆರೋಗ್ಯ ನಿರೀಕ್ಷಕ ನರಸಿಂಹಯ್ಯ ಸೇರಿದಂತೆ ವಕೀಲರು, ಕಾಲೇಜಿನ ಸಿಬ್ಬಂದಿ ವರ್ಗ ಹಾಜರಿದ್ದರು.